ಉಡುಪಿ ಜಿಲ್ಲಾ ಕೃಷಿಕ ಸಂಘದಿಂದ ಆಯೋಜಿಸಲಾಗಿರುವ ರೈತ ಸಮಾವೇಶ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಕುಂಜಿಬೆಟ್ಟುವಿನಲ್ಲಿಂದು ಬ್ಯಾಂಕ್ ಆಫ್ ಬರೋಡಾ ಮಂಗಳೂರು ವಲಯದ ಮುಖ್ಯಸ್ಥರಾದ ಗಾಯತ್ರಿ ಉದ್ಘಾಟಿಸಿದರು. ಶಿವಮೊಗ್ಗದ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿ ಡಾ ಎಂಕೆ ನಾಯಕ್, ಕಾಸರಗೋಡು ಸಿಪಿಇಆರ್ಐನ ಪ್ರಧಾನ ವಿಜ್ಞಾನಿ ಡಾ ರವಿ ಭಟ್, ಹಿರಿಯ ವಿಜ್ಞಾನಿ ಡಾ ಧನಂಜಯ್, ಸಂಘದ ಅಧ್ಯಕ್ಷ ರಾಮಕೃಷ್ಣ ಶರ್ಮಾ ಸೇರಿದಂತೆ ರೈತ ಮುಖಂಡರು ಉಪಸ್ಥಿತರಿದ್ದರು. ಬಳಿಕ ಗಾಯತ್ರಿ, ಕೃಷಿಕರು ಆಧುನಿಕ ತಂತ್ರಜ್ಞಾನ ಹಾಗೂ ಯಂತ್ರೋಪಕರಣಗಳ ಬಳಕೆಯನ್ನು ವೈಜ್ಞಾನಿಕವಾಗಿ ಹೊಂದುವ ಮೂಲಕ ಉತ್ತಮ ಇಳುವರಿ ಪಡೆಯಲು ಪ್ರಯತ್ನಿಸಬೇಕು ಎಂದರು.
ನಿಮ್ ಸಹಾಯ ಬೇಕು, ಲೇಬರ್ ಸಹಾಯ. ಈಗ ಎಲ್ಲ ರೆಡಿ ಇದ್ದಾರೆ. ನಾವು ವೈಟ್ ಕಾಲರ್ ಜಾಬ್ ಮಾಡ್ಬೋದು. ಒಂದು ಹತ್ತು ಸಾವಿರ ತಕ್ಕೋದಂದ್ರೆ ಪರವಾಗಿಲ್ಲ. ಬಟ್ ನಾವು ಜಾಸ್ತಿ ಕೆಲಸ, ಮಣ್ಣಿಂದ ಕೆಲಸ ಸ್ವಲ್ಪ ಅದು ನೀವು ಜಾಸ್ತಿ ಎನರ್ಜಿ ಕೊಡ್ಬೋದು.
ಇಷ್ಟೆಲ್ಲ ಯಾಕೆ ಹೇಳ್ಬೇಕಾಗ್ತದೆ ಅಂತಂದ್ರೆ,
ಡಾಕ್ಟರ್ ಎಂಕೆ ನಾಯಕ್, ರೈತರು ವೈಜ್ಞಾನಿಕ ಕೃಷಿ ಪದ್ಧತಿ ಅಳವಡಿಕೆ ಜೊತೆಗೆ ಲಾಭದಾಯಕ ಕೃಷಿಯತ್ತ ಗಮನಹರಿಸಬೇಕು ಎಂದರು.
ಜನಗಳಿಗೆ ನಮ್ಮ ಪಡಿತರ ಪದ್ಧತಿಯಲ್ಲಿ ಆಹಾರವನ್ನ ಕೊಡ್ತೇವೆ, ಅನ್ನವನ್ನ ಬಡಿಸ್ತೇವೆ ಅಂತ ವಾಗ್ದಾನ ಕೊಟ್ಟಿರುವ ಒಂದೇ ಒಂದು ದೇಶ ಈ ಪ್ರಪಂಚದಲ್ಲಿ ಅಂತಂದ್ರೆ ಭಾರತ ದೇಶ.
ಆದರೆ
ಡಾಕ್ಟರ್ ರವಿ ಭಟ್ ತೋಟಗಾರಿಕಾ ಬೆಳೆಗಳಲ್ಲಿ ಕೀಟರೋಗಗಳ ನಿಯಂತ್ರಣದ ಕುರಿತು ಮಾಹಿತಿ ನೀಡಿದರು.
ಕೆಲವೊಂದು ಕೀಟದ ಬಾಧೆ ಹೆಚ್ಚಾಗ್ತದೆ, ಕೆಲವು ವರ್ಷ ಕಡಿಮೆ ಆಗ್ತದೆ. ಇದಕ್ಕೆ ಕಾರಣ ಏನು? ಯಾವುದೇ ಒಂದು ಬೆಳೆ ಇರಲಿ, ರೋಗ ಇರಲಿ, ಕೀಟ ಇರಲಿ, ಬೇಕಾದಂತಹ ಹವಾಮಾನ ಅವಕ್ಕೆ ಸಿಕ್ಕಿದರೆ ಅವು ಚೆನ್ನಾಗಿ ಬೆಳೆಯುತ್ತವೆ, ಬರ್ತವೆ.
ನಾವೇನೇನು ಶಿಫಾರಸ್ ಮಾಡಿರ್ತೀವಿ,
ತೋಟಗಾರಿಕಾ ತಜ್ಞ ಡಾಕ್ಟರ್ ಎಚ್ಎಸ್ ಚೈತನ್ಯ ತೋಟಗಾರಿಕಾ ಬೆಳೆಗಳಲ್ಲಿ ಪೋಷಕಾಂಶಗಳ ನಿರ್ವಹಣೆಯ ಬಗ್ಗೆ ರೈತರಿಗೆ ವಿವರಿಸಿದರು.
ಸುಣ್ಣವನ್ನ ಬಳಸುವಂಥದ್ದು ಮಾಡಲೇಬೇಕಾಗ್ತದೆ. ಯಾವುದೇ ಬೆಳೆಗಾದರೂ ಸುಣ್ಣ ನಾವು ಪೋಷಕಾಂಶ ಕೊಡೋದಕ್ಕಿಂತ ಹದಿನೈದರಿಂದ ಇಪ್ಪತ್ತು ದಿವಸದ ಮುಂಚೆ ಬೇರೆ ಬೇರೆ ಗಿಡಗಳಿಗೆ ತಂದೇ ಆದಂಥ ಶಿಫಾರಸು ಇರುತ್ತೆ. ಆ ಶಿಫಾರಸಿನ ಪ್ರಕಾರ ಸುಣ್ಣವನ್ನು ಬಳಸುವಂಥದ್ದು.
ಇದನ್ನ ಅರ್ಥ ಮಾಡ್ಕೊಳ್ಳಿ.
ಹಿರಿಯ ವಿಜ್ಞಾನಿ ಡಾಕ್ಟರ್ ಧನಂಜಯ್ ಮಲ್ಲಿಗೆ ಬೆಳೆ ಬೆಳೆಯುವ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ನಾವು ಎಷ್ಟು ಒಂದು ಚಿಕ್ಕ ಮುಖ್ಯ ಕಟ್ಟರಾಪುಜಿ ಮುಖ್ಯ ಎಲ್ಲಿ ಹಾಕೊಂಡು ಸೀಕು ಜಾಸ್ತಿ ಉಂಡು, ಈರೆ ಪೂರ ಮುರುಂಟುಂಡು, ಪೂ ದಾಲ ಸುಖ ಇಜ್ಜಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಸರಿಯಾಗಿ ಆಗ್ಬೇಕಂದ್ರೆ ಮಿತವಾಗಿ ನೀರು ಕೊಡಿ, ಮಿತವಾಗಿ ಆಹಾರ ಕೊಡಿ.
ದೂರದರ್ಶನದೊಂದಿಗೆ ಕೃಷಿಕರಾದ ಜಯಲಕ್ಷ್ಮಿ ಹೆಗಡೆ ಒಂದೂವರೆ ಎಕರೆ ಪ್ರದೇಶದಲ್ಲಿ ಅಡಿಕೆ ಬೆಳೆಯುತ್ತಿದ್ದು ಉತ್ತಮ ಇಳುವರಿ ಪಡೆಯುವ ಬಗ್ಗೆ ರೈತ ಸಮಾವೇಶದಲ್ಲಿ ಮಾರ್ಗದರ್ಶನ ದೊರೆತಿದೆ ಎಂದರು.
ಮತ್ತೆ ಇಂಥ ಅವ್ರದ್ದು ಸಮಾವೇಶ ಎಲ್ಲ ಆಗ್ತಾ ಇರ್ತದೆ, ಅದಕ್ಕೆಲ್ಲ ಹೋಗ್ತೇವೆ ನಾವು, ಯಾವಾಗಲೂ ಹೋಗ್ತಾ ಇರ್ತೇವೆ. ನಮಗೆ ಇವತ್ತು ಈ ಕಾರ್ಯಕ್ರಮದಿಂದಾಗಿ ಈ ಅಡಿಕೆ ಗಿಡಕ್ಕೆ ಹೇಗೆ ಪೋಷಕಾಂಶಗಳನ್ನು ಹೇಗೆ ಒದಗಿಸಬೇಕು, ಅದಕ್ಕೆ ರೋಗ ನಿವಾರಣೆ ಹೇಗೆ ಮಾಡಬೇಕು ಅಂತ ಒಳ್ಳೆ ಉತ್ತಮ ಮಾಹಿತಿ ಎಲ್ಲ ಸಿಗ್ತದೆ ನಮಗೆ.